ಬಹಳ ಅರೆಸ್ಟ್ ಮಾಡಿದ್ರು. ಹೆಂಗಸರು ಮಕ್ಕಳು ಅಂದೆ ದೌರ್ಜನ್ಯ ಮಾಡಿ ನೂರಾರು ಜನರ ಮೇಲೆ ಕೇಸ್ ಹಾಕಿ ನೂರಾರು ಜನರನ್ನ ಅರೆಸ್ಟ್ ಮಾಡಿ ರೆವಿನ್ಯೂ ಡಿಪಾರ್ಟ್ಮೆಂಟ್ ಆ ಭೂಮಿನ ತನ್ನ ವಶಕ್ಕೆ ಪಡ್ಕೊಂಡು ಉಳಿಕೆ 300 ಚಿಲ್ಲರೆ ಎಕರೆ ಭೂಮಿನ ಅಲ್ಲಿನ ದಲಿತರಿಗೆ ಮಂಜೂರು ಮಾಡ್ಕೊಡ್ಬೇಕಾಗಿತ್ತು. ಆ ಪ್ರೋಸೆಸ್ ನ ಯಾವ ಕಾರಣಕ್ಕೂ ಏನೋ ಆಗ ತಡೆ ಹಿಡಿದ್ರು. ಎಲ್ಲರಿಗೂ ನಮಸ್ಕಾರ. ನಾನು ಬೆಟ್ಟಯ್ಯ ಕೋಟೆ, ಜಿಲ್ಲಾ ಸಂಚಾಲಕ, ದಲಿತ ಸಂಘರ್ಷ ಸಮಿತಿ, ಮೈಸೂರು. ಮೈಸೂರು ಜಿಲ್ಲೆ ಹೆಗ್ಗಡದೇವನಕೋಟೆ ತಾಲೂಕಲ್ಲಿ ಕಬಿನಿ ಡ್ಯಾಮ್ ಕಟ್ಟುವಾಗ ಆ ಡ್ಯಾಮ್ಗೆ ಸಾವಿರಾರು ಎಕರೆ ಭೂಮಿ, ರೈತರ ಭೂಮಿ ಮತ್ತೆ ನೂರಾರು ಹಳ್ಳಿಗಳು ಮುಳುಗಡೆ ಆದ್ವು. ಅಂತ ನೂರಾರು ಹಳ್ಳಿಗಳಲ್ಲಿ ಮಳಲಿ ಅನ್ನೋದೊಂದು ಗ್ರಾಮ ಕೂಡ ಮುಳುಗಡೆ ಆಯ್ತು. ಬೇರೆ ಬೇರೆ ಗ್ರಾಮದವ್ರಿಗೆ ಬೇರೆ ಬೇರೆ ಕಡೆ ಮುಳುಗಡೆ ರೈತರಿಗೆ ಪರಿಹಾರವಾಗಿ ಭೂಮಿಗಳನ್ನ ಪುನರ್ವಸತಿ ಕೇಂದ್ರಗಳನ್ನ ಸ್ಥಾಪನೆ ಮಾಡಿ ಅವರಿಗೆ ಬದಲಿ ಭೂಮಿ ವ್ಯವಸ್ಥೆನ ಸರ್ಕಾರ ಮಾಡ್ಕೊಡ್ತು. ಹಾಗೆ ಮಳಲಿ ಗ್ರಾಮಸ್ಥರಿಗೆ ಕೆಂಚನಹಳ್ಳಿ ಸರ್ವೆ ನಂಬರ್ 1ರಲ್ಲಿ 800 ಚಿಲ್ಲರೆ ಎಕರೆ ಭೂಮಿನ ಅಲ್ಲಿ ಭೂಮಿ ಕಳ್ಕೊಂಡ ರೈತರಿಗೆ ಪುನರ್ವಸತಿಗಾಗಿ ಅವರ ವ್ಯಾವಸಾಯಿಕವಾಗಿ 800 ಚಿಲ್ಲರೆ ಎಕರೆ ಭೂಮಿನ ಫಾರೆಸ್ಟ್ ಇಂದ ರೆವಿನ್ಯೂ ರಿಲೀಸ್ ಮಾಡ್ತಾರೆ. ರೆವಿನ್ಯೂ ಡಿಪಾರ್ಟ್ಮೆಂಟ್ ಆ ಭೂಮಿನ ತನ್ನ ವಶಕ್ಕೆ ಪಡ್ಕೊಂಡು ಅದರಲ್ಲಿ 400 ಚಿಲ್ಲರೆ ಎಕರೆ ಭೂಮಿನ ರೈತರಿಗೆ ಮಂಜೂರು ಮಾಡ್ತಾರೆ. ಅಲ್ಲಿ ಮಂಜೂರು ಮಾಡಿದ್ರಲ್ಲಿ ಎಲ್ಲ ಬಲಾಢ್ಯರು ಮೇಲ್ಜಾತಿಯವರಿಗೆ ಆ 400 ಚಿಲ್ಲರೆ ಎಕರೆ ಭೂಮಿನ ಸಿಕ್ತು. ದಲಿತರಿಗೆ ಭೂಮಿ ಕೊಡೋದ್ರಲ್ಲಿ ನಿಧಾನ ಮಾಡೋದು. ಮೊದಲೇ ಅಲ್ಲೇ ಕೂಲಿ ಮಾಡ್ಕೊಂಡಿದ್ದಂತ ದಲಿತರು, ಸಣ್ಣ ಪುಟ್ಟ ಭೂಮಿ ಕಳ್ಕೊಂಡಂತ ದಲಿತರು ಇಲ್ಲಿಗೆ ಬಂದು ಹೊಸದಾಗಿ ತಮ್ಮ ಬದುಕಿನ ಕಟ್ಕೊಳ್ಳಕ್ಕೆ ಅಸಹಾಯಕರಾಗಿ ಭೂಮಿ ಇಲ್ಲದೆ ಕೂಲಿ ಪಾಲಿಗೆ ಬೇರೆ ಕಡೆ ಕೂಲಿಗೆ ಹೋಗಂತ ವಾತಾವರಣ ನಿರ್ಮಾಣ ಆಯ್ತು. ಅದ್ರಲ್ಲೂ ಕೆಂಚನಹಳ್ಳಿ ದಲಿತರು ತೀರಾ ನಿರ್ಗತಿಕರಾಗಿ ಅಲ್ಲಿಗೆ ಬಂದಂತವ್ರು. ಆ ಟೈಮಲ್ಲಿ 75, 76ರಲ್ಲಿ ಈ ತಾಲೂಕಿಗೆ ತೀರಾ ದೊಡ್ಡ ಬರಾನೇ ಬಂತು. ತಾಲೂಕಿನ ಎಲ್ಲಾ ಕಡೆನೂ ಬರ ಬಂತು. ಇಲ್ಲಿ ಬರ ಬಂದಾಗ ಅವರು ಬದುಕಿನ ಕಟ್ಕೊಳ್ಳಕ್ಕೆ ಕೊಡಗು, ಕೇರಳ ಈ ಕಡೆ ಕೂಲಿಗೆ ಅರಸ್ಕೊಂಡು ಹೋದ್ರು. ನಂತರದಲ್ಲಿ ಅವರು ಬಂದು ಅಲ್ಲಿಂದ ಇಲ್ಲಿ ವಾತಾವರಣ ಒಂದ್ ಸ್ವಲ್ಪ ಅನುಕೂಲ ಆದಾಗ, ಮಳೆ ಬೆಳೆ ಆದಾಗ ಇಲ್ಲಿ ಬಂದು ತಮ್ಮ ಅಲಾಟ್ ಆಗಿದ್ದ ಭೂಮಿನ ಉಳಕ್ಕೆ ಹೋದಾಗ ಫಾರೆಸ್ಟ್ ಅವರು ತಡೆದ್ರು. ತಡವಾದ್ಮೇಲೆ ಇದು ರೆವಿನ್ಯೂ ಮತ್ತೆ ಫಾರೆಸ್ಟ್ ಇಲಾಖೆಯವರು ಇಬ್ರು ಕುಂತು ಮಾತನಾಡಿ ಬಗೆಹರಿಸಬೇಕಾದಂತದನ್ನ ಆ ದಲಿತರಿಗೆ ಭೂಮಿ ಹೋಗ್ತದೆ ಅನ್ನೋ ಕಾರಣಕ್ಕಾಗಿ ಯಾವ ಜಾತಿ ಮನ್ಸ್ಗಳು ಏನೋ ಬಹಳ ದಿನ ಮಾಡಿದ್ರು, ದಲಿತರಿಗೆ ಭೂಮಿಯಿಂದ ವಂಚಿಸಿದ್ರು.
95ರಲ್ಲಿ ನಾವು ಸರ್ಕಾರದ ಗಮನ ಸೆಳೆದ್ವಿ, ಇದು ದಲಿತರಿಗೆ ಮೀಸಲಾದ ಭೂಮಿ, ದಲಿತರ ನಿರ್ಗತಿಕರು, ಅಲ್ಲಿ ಮುಳುಗಡೆ ಪ್ರದೇಶದಿಂದ ಬಂದಂತವ್ರು, ಅವ್ರಿಗೆ ಯಾವುದೇ ಪುನರ್ವಸತಿ ಕಲ್ಪಿಸಿಲ್ಲ, ಅವರಿಗೆ ನ್ಯಾಯಯುತವಾಗಿ ಸಿಗಬೇಕಾದ ಭೂಮಿಯನ್ನ ತಾವು ಕೊಡ್ಬೇಕು ಅಂತ ಸರ್ಕಾರಕ್ಕೆ ಒತ್ತಡ ತಂದಾಗ 99ರಲ್ಲಿ ಜಂಟಿ ಸರ್ವೆ ಮಾಡಿಸ್ರು, ಫಾರೆಸ್ಟ್ ಮತ್ತೆ ರೆವಿನ್ಯೂ. ಜಂಟಿ ಸರ್ವೆ ಆದಾಗ ಅಲ್ಲಿ 300 ಚಿಲ್ಲರೆ ಎಕರೆ ಭೂಮಿ ಅರಣ್ಯ ಇಲಾಖೆಯವರು ಬಿಟ್ಕೊಟ್ಟಿದ್ದ ಭೂಮಿನೂ, ರೆವಿನ್ಯೂ ಇಲಾಖೆ ಕೊಟ್ಟಿದ್ದ ಭೂಮಿನೂ ತಾವೇ ಅರಣ್ಯ ಇಲಾಖೆಯವರು ಒತ್ತುವರಿ ಮಾಡ್ಕೊಂಡಿರೋದು ಕಂಡು ಬಂತು. ಆವಾಗ ಈ ಭೂಮಿನ ರೈತರಿಗೆ ಬಿಡ್ಬೇಕು ಅಂತ ಹೇಳಿ ಒತ್ತಾಯ ಮಾಡ್ಲಾಗಿ, ಆಗ ಇವ್ರ ಮೇಲೆ ಅವ್ರು ಹೇಳೋದು, ಅವ್ರ ಮೇಲೆ ಇವ್ರು ಹೇಳೋದು, ಮೇಲ್ ಮಟ್ಟಕ್ಕೆ ಹೋಗ್ಬೇಕು ಅನ್ನೋದು, ತಹಶೀಲ್ದಾರು, AC, DC ಇವರೆಲ್ಲ ಸರ್ಕಾರದ ಮಟ್ಟಕ್ಕೆ ಹೋಗ್ಬೇಕು ಅನ್ನೋದು, ಹೀಗೆ ಡಿಲೇ ಮಾಡ್ತಿದ್ದಾಗ ಅಲ್ಲಿನ ಎಲ್ಲ ನಿರ್ಗತಿಕ ದಲಿತರು ಭೂ ಆಕ್ರಮಣ ಚಳವಳಿನ ಮಾಡ್ತೀವಿ ನಾವು ಅಂತ ಹೇಳಿ ವ್ಯವಸಾಯ ಮಾಡಕ್ಕೆ ಹೊರಟ್ರು. ಆ ಸಂದರ್ಭದಲ್ಲಿ ಪೊಲೀಸು ಮತ್ತೆ ಫಾರೆಸ್ಟ್ ಇಬ್ರು ಆ ಗ್ರಾಮಗಳಿಗೆ ನುಗ್ಗಿ ಬಹಳ ಅರೆಸ್ಟ್ ಮಾಡಿದ್ರು. ಹೆಂಗಸರು ಮಕ್ಕಳು ಅಂದ್ರೆ ತೀರಾ ದೌರ್ಜನ್ಯ ಮಾಡಿ ನೂರಾರು ಜನರ ಮೇಲೆ ಕೇಸ್ ಹಾಕಿ ನೂರಾರು ಜನರನ್ನ ಅರೆಸ್ಟ್ ಮಾಡಿ 48 ದಿನ ಜೈಲಲ್ಲಿಟ್ಟು ಆ ಹೋರಾಟನ ಅಲ್ಲಿಗೆ ಹತ್ತಿಟ್ಬಿಟ್ರು. ನಂತರದಲ್ಲಿ ದಲಿತ ಸಂಘರ್ಷ ಸಮಿತಿ ಅವತ್ತು ನಿಂತು ಎಲ್ಲರಿಗೂ ಒಂದು ರಕ್ಷಣೆ ಕೊಡೋದ್ರ ಮೂಲಕ, ಸರ್ಕಾರದ ದೌರ್ಜನ್ಯ ಖಂಡಿಸೋದ್ರ ಮೂಲಕ ಆ ರೈತರಿಗೆ ಒಂದು ಭರವಸೆ ಕೊಟ್ಟು ಸರ್ಕಾರದ ಮಟ್ಟದಲ್ಲಿ ನಿರಂತರವಾಗಿ ಒತ್ತಡನ ತಂದು ಇದು 300 ಚಿಲ್ಲರೆ ಎಕರೆ ಭೂಮಿ ಇಲ್ಲಿ ಪುನರ್ವಸತಿಗೊಂಡಂತ ರೈತರು ಕೊಡ್ಲೇಬೇಕು ಅಂತ ಹೇಳಿ ಹೊಸದಾಗಿ ಒಂದು ಪಟ್ಟಿ ಮಾಡಿಸ್ತು ಸರ್ಕಾರ. ಅದರಲ್ಲಿ 150 ಜನ ರೈತರ ಪಟ್ಟಿ ಮಾಡೋದು. 150 ಜನಕ್ಕೆ ತಲಾ 2-2 ಎಕರೆ ಕೊಡ್ತೀವಿ ಅಂತಂದ ಭರವಸೆನೂ ಕೊಟ್ಟರು. ಭರವಸೆ ಕೊಟ್ಟು ಹತ್ತಾರು ಸಭೆಗಳಾದವು, ಬರೀ ಮೀನಾಮೇಷ ಎಣಿಸ್ತಾ ಇದ್ದಾರೆ. ನಾನು ನಮ್ಮ ತಾಲೂಕಿನ ಶಾಸಕರನ್ನ ಕರ್ಕೊಂಡೋಗಿ ಈಗ 5-6 ತಿಂಗಳಲ್ಲಿ ಮುಖ್ಯಮಂತ್ರಿಗಳನ್ನು ಕಂಡು ಬರವಣಿಗೆ ಮೂಲಕ ಅವ್ರಿಗೆ ಅಪೀಲ್ನು ಮಾಡಿ, ಸಂದರ್ಭ ಹಿಂಗಿದೆ, ಎಲ್ಲ ಬಡವರು ದಲಿತರು, ಇವ್ರಿಗೆ ಭೂಮಿ ಸಿಗ್ಲೇಬೇಕು, ಅವ್ರನ್ನ ಅವಕಾಶದಿಂದ ವಂಚನೆ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ನೀವು ಕ್ರಮ ತಗೋಬೇಕು ಅಂತ ಹೇಳಿ ಕೊಟ್ಟೆ. ಅವರು ಚೀಫ್ ಸೆಕ್ರೆಟರಿ ಜೊತೆ ಫಾರೆಸ್ಟ್ ಸೆಕ್ರೆಟರಿ, ರೆವೆನ್ಯೂ ಸೆಕ್ರೆಟರಿ ಅವರ ಜಂಟಿ ಸಭೆ ಕರೆದು ಕೂಡಲೇ ಇದನ್ನ ತೀರ್ಮಾನ ಮಾಡ್ತೀವಿ ಅಂತ ಹೇಳಿದ್ರು. ಅದು ನನ್ನ ಜೊತೆಗೆ ಬಿದ್ದೋಗಿ ಇದ್ರವರೆಗೂ ಏನು ಇದಾಗಲಿಲ್ಲ. ನಂತರದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಅದ್ರ ಬಗ್ಗೆ ಅಪೀಲ್ ಮಾಡಿ ನ್ಯಾಯ ದೊರಕಿಸ್ಕೊಡಿ ಅಂತ ಅವ್ರಿಗೂ ಇದು ಮಾಡಿದ್ವಿ. ಶಾಸಕರಿಗೆ ಹತ್ತಾರು ಬಾರಿ ಒತ್ತಾಯ ಮಾಡಿದ್ವಿ. ಜಿಲ್ಲಾಧಿಕಾರಿಗಳು ಒಂದ್ 10-15 ಜನ ಜಿಲ್ಲಾಧಿಕಾರಿಗಳು ಬದಲಾದ್ರೇನೋ ಎಲ್ರೂ ಭರವಸೆ ಕೊಡೋದೇ ಆಯ್ತು. ಮತ್ತೆ ಈ ಕಳೆದ 29, 30ರಲ್ಲೋ ಇರಬೇಕು ಅಕ್ಟೋಬರು, DC ಅಧ್ಯಕ್ಷತೆಯಲ್ಲಿ ನಮ್ಮ ತಾಲೂಕಿನ ಶಾಸಕರ ಒಳಗೊಂಡಂಗೆ ಸಭೆ ಸೇರಿ ನವೆಂಬರ್ 15ರೊಳಗಡೆ ಇದು ಫೈನಲ್ ತೀರ್ಮಾನ ಕೊಡ್ತೀವಿ, ಸರ್ಕಾರದೊಟ್ಟಿಗೆ ವ್ಯವಹರಿಸಿ ಈ ಭೂಮಿನ ಅಂತ ವ್ಯವಸ್ಥೆ ಮಾಡ್ತೀವಿ ಅಂತ ಭರವಸೆ ಕೊಟ್ರು. ನವೆಂಬರ್ 15 ಆಯ್ತು, 27 ಆಯ್ತು. ಕೊನೆಗೆ ಸರ್ಕಾರ ಇದೇ ರೀತಿ ಹತ್ತಾರು ವರ್ಷದಿಂದ ವಂಚಿಸ್ತಾ ಬರ್ತಿರೋದನ್ನ ನೋಡಿ ಸಾರ್ವಜನಿಕರ ಗಮನ ಸೆಳೆಯೋದಕ್ಕೆ ಮತ್ತೆ ಸಾರ್ವಜನಿಕರಿಗೆ ಈ ಸಮಸ್ಯೆ ಆಳ ಆಗಲ ಗೊತ್ತಾಗಲಿ ಅನ್ನೋ ಒಂದು ಕಾರಣಕ್ಕಾಗಿ ಅದೇ ಸರ್ವೆ ನಂಬರ್ 1ರಲ್ಲಿ ಅರಣ್ಯ ಇಲಾಖೆಗೆ ಸೇರಿದ ಜಾಗದಲ್ಲೇ ಅನಿರ್ದಿಷ್ಟಾವಧಿ ಧರಣಿ ಕೂತಿದ್ದಾರೆ ಅಲ್ಲಿನ ರೈತರು. ಇದಕ್ಕೂ ಬಗ್ದೆ ಹೋದ್ರೆ ನಾವು ಅರಣ್ಯ ಏನು ಅರಣ್ಯ ಇಲ್ಲ ಅದು. ಕಾರಣ ಏನಪ್ಪಾ ಅಂತಂದ್ರೆ ಯಾವಾಗ ಮುಳುಗಡೆ ರೈತರಿಗೆ ಪುನರ್ವಸತಿ ಕಲ್ಸಕ್ಕೆ 800 ಚಿಲ್ಲರೆ ಎಕರೆ ಭೂಮಿಯನ್ನು ಕೊಟ್ರು, ಆಗ್ಲೇನೆ ಅಲ್ಲಿ ಭೂಮಿಲಿದ್ದ ಅಂತ ಬೆಲೆ ಬಾಳ ಮರಗಳು ಟಿಂಬರ್ಗಳನ್ನೆಲ್ಲ ಆಗ್ಲೇ ಕಟಾವು ಮಾಡ್ತು ಸರ್ಕಾರ. ಕಟಾವು ಮಾಡಿ ಅದೇನ್ ಇದ್ರು ರೆವಿನ್ಯೂಗೆ ವ್ಯವಸಾಯಕ್ಕೆ ಏನ್ ಯಾವ ರೀತಿ ಇರ್ಬೇಕು ಭೂಮಿನ ಆ ರೀತಿ ಮಾಡಿ ಅಲ್ಲಿ ಎಲ್ಲಾ ಮರಗಳ ಕಟಾವನ್ನು ಮಾಡಿದೆ. ಈಗ ಖಾಲಿ ಕುರ್ಚಲು ಪರ್ಚಲು ಅವತ್ತಿಂದ ಏನು ವ್ಯವಸಾಯ ಮಾಡದೆ ಹೋದಕ್ಕೆ ಗಿಡ ಗಂಟೆ ಬೆಳ್ಕೊಂಡಿದೆ. ಅದನ್ನ ತೆಗೆಯೋದು ನಾವು ವ್ಯವಸಾಯ ಮಾಡಕ್ಕೆ ಆ ಭೂಮಿಗೆ ಪ್ರವೇಶ ಮಾಡ್ತೀವಿ ಅಂತನ್ನ ತೀರ್ಮಾನದಲ್ಲಿ ಅವತ್ತಿಂದ ಧರಣಿ ಕೂತಿದ್ದಾರೆ. ಇವತ್ತಿಗೆ 4ನೇ ದಿನ ಧರಣಿ ಇರ್ತದೆ. ಇಲ್ಲಿ ಭೂಮಾಲೀಕರ ಒತ್ತಡಕ್ಕೆ ಸರ್ಕಾರ ಒಳಗಾಗ್ತಾ ಇದೆ ಅನ್ನಿಸ್ತದೆ. ಭೂಮಾಲೀಕರು ಇವರೆಲ್ಲ ಭೂಮಿ ಓನರ್ಶಿಪ್ ನ ಅನುಭವಿಸ್ತಾರೆ, ಅವ್ರ ಹತ್ರ ಕೂಲಿ ಮಾಡಕ್ಕೆ ಅವ್ರ ಜೀತ ಮಾಡಕ್ಕೆ ಜನಗಳು ಸಿಗಲ್ಲ. ಮತ್ತೆ ಅವ್ರ ಹತ್ರ ಜೀತ ಮಾಡ್ತಿದ್ದವರು ನಾಳೆ ಭೂಮಿಯ ಮಾಲೀಕರಾಗಿ ಅವರೂ ಸ್ವಂತ ಕಾಲ್ಮೇಲೆ ನಿಲ್ಲದಾದ್ರೆ ಇವರು ಸಹಿಸ್ಕೊಳ್ಳಾರ್ದೆ ಹೋದಂತ ಸಂದರ್ಭ. ಹೀಗಾಗಿ ಆ ಒತ್ತಡದಿಂದ ಸರ್ಕಾರ ಈ ರೀತಿ ಉದಾಸೀನ ಮಾಡ್ತಾ ಇದೆ ಅನ್ನೋದು. ರೆವಿನ್ಯೂ ಇಲಾಖೆಯವ್ರ ಮೇಲೆ ಫಾರೆಸ್ಟ್ ಅವ್ರು ಹೇಳೋದು, ಫಾರೆಸ್ಟ್ ಅವ್ರ ಮೇಲೆ ರೆವಿನ್ಯೂ ಹೇಳೋದು. ಹೀಗಾಗಿ ಜಂಟಿ ಸರ್ವೆ ಆದ್ರೂ ಕೂಡ 300 ಚಿಲ್ಲರೆ ಇದು ರೆವಿನ್ಯೂ ಭೂಮಿ ಇದೆ ಇಲ್ಲಿ ಅನ್ನೋದನ್ನ ಮನದಟ್ಟು ಆಗಿದೆ. ಎರಡು ಇಲಾಖೆಯವರು ಸೇರಿ ಜಂಟಿ ಸರ್ವೆ ಮಾಡಿದ್ದಾರೆ.